Welcome to 1ClickKannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡ ಗಾದೆ ಅಂತಂದೇಳಿ ಕಂಡು ಹಿಡಿಕ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ಫಸ್ಟ್ ಕ್ವಶನ್ ಎಂತ ಅಂತ ಕಾಂಬ. ಇಲ್ಲಿ ಎರಡು ಚಿತ್ರ ಇತ್ತು, ಇದಕ್ಕೆ ಸರಿ ಆಪದ ಗಾದೆ ಅಂತಂದೇಳಿ ಕಂಡು ಹಿಡೀನಿ ಕಾಂಬ. ಉತ್ತರ ಅಂತಂದರೆ ಬೆಲ್ಲ ಇದ್ದಲ್ಲಿ ನೊಣ ತಿರುಗಾಡಿದಂತೆ. ಇಲ್ಲಿ ಮೂರು ಚಿತ್ರ ಐತಿ, ಈ ಮೂರೂ ಚಿತ್ರಕ್ಕೆ ಸರಿ ಆಪದ ಗಾದೆ ಯಾವ್ದಂದೇಳಿ ಕಾಣಿ. ಉತ್ತರ ಗೊತ್ತಾರ್ ಕೂಡಲೇ ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಉತ್ತರ ಅಂತಂದರೆ ಬೀಜ ಸಣ್ಣದಾದರೆ ಮರ ಸಣ್ಣದೇ. ಇದು ಸ್ವಲ್ಪ ಸುಲಭವಾದ ಗಾದೆ, ಹೆಚ್ಚಿನರಿಗೆ ಚಿತ್ರ ಕಂಡು ಕೂಡ ಗೊತ್ತಾ ಇರ್ಲಕ್ಕ. ದಯವಿಟ್ಟು ನಿಮ್ಮ ಉತ್ತರನ ಕಮೆಂಟ್ಸ್ ಹಂಗೆ ಬರೀನಿ. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು, ಇದು ಸರಿಯಾದ ಗಾದೆ. ಇಲ್ಲಿ ಆರು ಚಿತ್ರ ಇತ್ತು, ಅದರಂಗೆ ಒಂದು ಚಿತ್ರದಂಗೆ ಒಂದು ಹುಡುಗ ಹೋತ ಇತ್ತ, ಮತ್ತೊಂದು ಚಿತ್ರದಂಗೆ ಒಂದು ಹುಡುಗ ಬತ್ತ ಇದ್ದ. ಸ್ವಲ್ಪ ಗಾದೆನೂ ಕಷ್ಟ ಇತ್ತು ಕಾಂಬ. ಉತ್ತರ ಗೊತ್ತಿದ್ದರೆಲ್ಲ ದಯವಿಟ್ಟು ಕಮೆಂಟ್ಸ್ ಮಾಡಿ. ಸರಿಯಾದ ಗಾದೆ ಅಂತಂದರೆ ಹೋದರೆ ಒಂದು ಕಲ್ಲು, ಬಂದರೆ ಒಂದು ಹಣ್ಣು. ಇದು ಸ್ವಲ್ಪ ಕಷ್ಟದ ಪ್ರಶ್ನೆ. ಇಲ್ಲಿ ಆರು ಚಿತ್ರ ಇತ್ತು, ಆರೂ ಚಿತ್ರಕ್ಕೆ ಸರಿ ಅಪ್ಪದ ಗಾದೆ ಅಂತಂದೇಳಿ ಕಂಡುಹಿಡೀನಿ. ಇದಕ್ಕೆ ಸರಿಯಾದ ಉತ್ತರ ಹೆಣ್ಣಿಂದ ರಾವಣ ಕೆಟ್ಟ, ಮಣ್ಣಿಂದ ಕೌರವ ಕೆಟ್ಟ. ಇದೊಂದು ಚಾಲೆಂಜಿಂಗ್ ಪ್ರಶ್ನೆ. ಇಲ್ಲಿ ಎಡಬದಿಗೆ ಒಂದು ಚಿತ್ರ ಇತ್ತು, ಅದಕ್ಕೆ ಸರಿಯಾದ ಉತ್ತರ ಬಲಬದಿಗಿತ್ತು. ನಿಮ್ಗೆ ಯಾವ್ದು ಸರಿ ಉತ್ತರ ಎಯಾ ಬಿಯಾ ಸಿಯಾ ಅಂದೇಳಿ ಕಮೆಂಟ್ ಮಾಡ್ತಾರೆ. ಯಾರು ಫಸ್ಟ್ ಸರಿ ಉತ್ತರ ಕಮೆಂಟ್ ಮಾಡ್ತಾರೆ ಅವ್ರ ಆನ್ಸರನ್ನು ಪಿನ್ ಮಾಡ್ತೆ. ಹಿಂಗಿದ್ದೆ ಮಸ್ತ್ ಕ್ವಶನ್ಸ್ ಶಾರ್ಟ್ಸ್ ಹಂಗೆ ಬೇಕಾದ್ರೆ ನೀವು ಕಾಣ್ಲಕ್ಕ. ಇಷ್ಟೊತ್ತು ವೀಡಿಯೋ ಕಂಡಿದ್ದಕ್ಕಾಗಿ thank you. ಹಿಂಗಿದ್ದೆ ಹೊಸ ಇನ್ನೊಂದು ವೀಡಿಯೋದಂಗೆ ಸಿಗ್ತೆ. ಅಲ್ಲಿವರೆಗೆ ಟಾಟಾ, ಬಾಯ್ ಬಾಯ್.